ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಜಮಖಂಡಿ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ, ಇಪ್ಪತ್ತೆರಡು ಬೈಕ್ ಕಳ್ಳನ ಬಂಧನ. ಜಮಖಂಡಿ ಜಮಖಂಡಿ ಶಹರ ಠಾಣೆಯ ಪೊಲೀಸರು ಮಹತ್ವದ ಕಾರ್ಯಾಚರಣೆಯೊಂದರಲ್ಲಿ ಸುಮಾರು ಹತ್ತು ಲಕ್ಷ ರೂಪಾಯಿ ಮೌಲ್ಯದ ಇಪ್ಪತ್ತೆರಡು ಬೈಕ್ಗಳನ್ನು ಕದ್ದಿದ್ದ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ಸಿದ್ಧಾರ್ಥ್ ಗೋಯಲ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ಮಹಾಂತೇಶ್ ಜಿದ್ದಿ ಹಾಗೂ ಜಮಖಂಡಿ ಡಿಎಸ್ಪಿ ಶ್ರೀ ಎಸ್ ರೋಷನ್ ಜಮೀರ್ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಾಚರಣೆ ನಡೆಸಲಾಯಿತು. ಜಮಖಂಡಿ ಸಿಪಿಐ ಶ್ರೀ ಮಲ್ಲಪ್ಪ ಮಡ್ಡಿ ಅವರ ನೇತೃತ್ವದಲ್ಲಿ ಪಿಎಸ್ಐ ಅನಿಲ ಕುಂಬಾರ್ ಮತ್ತು ಕ್ರೈಂ ಪಿಎಸ್ಐ ಕಾಜಗಾರ ಸೇರಿದಂತೆ ವಿಶೇಷ ಪೊಲೀಸ್ ತಂಡವನ್ನು ರಚಿಸಲಾಗಿತ್ತು. ಈ ತಂಡವು ಜಮಖಂಡಿ ತಾಲೂಕಿನ ಹಂಚಿನಾಳ ಆರ್ಸಿ ಗ್ರಾಮದ ನಿವಾಸಿ ಸಿದ್ದಪ್ಪ ಯಲ್ಲಪ್ಪ ಉಪ್ಪಲದಿನ್ನಿ ಎಂಬಾತನನ್ನು ಬಂಧಿಸಿದೆ. ಆರೋಪಿಯಿಂದ ಜಮಖಂಡಿ ನಗರ ಮತ್ತು ಗ್ರಾಮೀಣ ಠಾಣಾ ವ್ಯಾಪ್ತಿಯಲ್ಲಿ ಕಳುವಾಗಿದ್ದ ವಿವಿಧ ಕಂಪನಿಗಳಿಗೆ ಸೇರಿದ ಒಟ್ಟು ಇಪ್ಪತ್ತೆರಡು ಬೈಕ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ವಶಪಡಿಸಿಕೊಂಡ ಬೈಕ್ಗಳ ಒಟ್ಟು ಮೌಲ್ಯ ಅಂದಾಜು ಹತ್ತು ಲಕ್ಷ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಈ ಯಶಸ್ವಿ ಕಾರ್ಯಾಚರಣೆಯನ್ನು ಶ್ಲಾಘಿಸಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ಸಿದ್ಧಾರ್ಥ್ ಗೋಯಲ್ ತಂಡಕ್ಕೆ ಸೂಕ್ತ ಬಹುಮಾನ ಘೋಷಿಸಿದ್ದಾರೆ. ವರದಿ ಕಲ್ಯಾಣಪ್ಪ ಎಸ್ ಬಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಯಾರಪ್ಪ ಹೆಂಗ್ ಸರ್ ರೀ? ಹೆಂಗ್ ಸರ್ರಪ್ಪ ಅಲ್ಲಿ ಇದು? ಇಲ್ಲಿ ಬರ್ರಿ. ಎಲ್ಲ ಮೊಬೈಲ್ ತೆಗೀರಿ, ಫೋಟೋ ತೆಗಿಯತ್ನ.
ಜಮಖಂಡಿ ಟೌನ್ನಲ್ಲಿ ಮೋಟರ್ ಸೈಕಲ್ ಪ್ರಕ ಕಳುವಾದ ಬಗ್ಗೆ ನಮಗೆ ಒಂದು ಫಿರ್ಯಾದಿ ಬಂದಿತ್ತು. ಆ ಫಿರ್ಯಾದಿಯನ್ನು ಆಧರಿಸಿ ಪ್ರಕರಣ ದಾಖಲಿಸಿಕೊಂಡು ನಂತರ ಈ ಕುರಿತು ಭಾಳಷ್ಟು ಜಮಖಂಡಿ ಮತ್ತು ಸುತ್ತಮುತ್ತಲ ಇದರಲ್ಲಿ ಮೋಟರ್ ಸೈಕಲ್ಸ್ಗಳು ಕಳವಾದ ಬಗ್ಗೆ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಏನು ಕಂಪ್ಲೇಂಟ್ಸ್ಗಳು ಬಂದು ಪ್ರಕರಣ ದಾಖಲು ಮಾಡಿದ್ವಿ ನಾವು. ಅದರ ಅಂಗವಾಗಿ ನಾವು ಒಂದು ತಂಡವನ್ನು ಈಗಾಗಲೇ ನಮ್ಮ ಎಸ್ ಪಿ ಸಾಹೇಬರು ಸಿದ್ಧಾರ್ಥ್ ಗೋಯಲ್ ಸಾಹೇಬರು ಮತ್ತು ನಾವು ಹಾಗೂ Jamkhandi D S P Roshan ಅವರು, ಸಿ ಪಿ ಐ ಮಡ್ಡೀರವರು, ಪಿ ಎಸ್ ಐ ಅಂತ ಅನಿಲ್ ಕುಂಬಾರ್ ಮತ್ತು ಕಾಜ್ಗರ್ ಇವರ ಒಂದು ಇವರೆಲ್ಲರನ್ನೂ ಒಂದು ಜಸ್ಟ್ ನಾವು ಒಂದು ಇದನ್ನ ಮಾಡಿ ಭಾಳಷ್ಟು ಬೈಕ್ಗಳು ಕಳವಾದ ಬಗ್ಗೆ ಕೆಲವೊಂದು ಕಡೆ ಎಲ್ಲ ನಿಮಗೂ ಗೊತ್ತೇ ಇದೆ, ಎಲ್ಲರೂ ಬಂದು ಎಫ್ ಐ ಆರ್ ಕೊಟ್ಟಿರೋದಿಲ್ಲ, ಕಳವಾಗೈತೆ ಅಂತ ಅನ್ಕೊಂಡ್ಬಿಟ್ಟು ಅದು ಗಾಡಿ ಪತ್ತೆ ಮಾಡ್ಕೊಂಡು ಅಥವಾ ಎಲ್ಲೋ ತೊಗೊಂಡೋಗಿ ಬಿಟ್ಟಿರ್ತಾರೋ ಅಥವಾ ಇವರೇ ಚಾವಿ ಹಾಕಿ ಮರ್ತು ಬಿಟ್ಟಿರ್ತಾರೋ. ಕೆಲವೊಂದು ಕಡೆ ಎಷ್ಟೋ ಸರಿ ಆ ಗಾಡಿನ ತಗೊಂಡು ಹೋದಂಥವ್ರಾಗ್ಲಿ ಅಥವಾ ಕಳುವು ಮಾಡಿದಂಥವ್ರಾಗ್ಲಿ ಅಥವಾ ಇವಿಟ್ಟು ಎಷ್ಟೋ ಮರ್ತಂಥ ಜಾಗಗಳು ಸಹಿತ ಭಾಳ ಸರ ಬಂದ್ ಬಂದಾಗ ಅವಾಗ ಜನ ಅದನ್ನೆಲ್ಲ ಹೋಗಿ ಕೆಲವೊಮ್ಮೆ ಗಾಡಿ ಸಿಕ್ಕಿದೆ ಅಂತ ಅನ್ಕೊಂಡು ಬಂದ ಹೇಳಿರ್ತಾರೆ. ಕೆಲವೊಮ್ಮೆ ಸಿಗದೆ ಇದ್ದಂಥ ಸಂದರ್ಭದಲ್ಲಿ ನಮ್ಗೇನು ಕೊಟ್ಟಂತ ಕಂಪ್ಲೇಂಟಲ್ಲಿ ನಾವು ಎಫ್ ಐ ಆರ್ ಮಾಡಿಕೊಂಡು ಈ ಒಂದು ಏನು ತಂಡ ರಚನೆ ಮಾಡಿದ್ದಿತ್ತು. ಈ ತಂಡದಲ್ಲಿ ನಮ್ಮ ಎಲ್ಲ ನಮ್ಮ ಕ್ರೈಮ್ ಸ್ಟಾಫ್ ಆದಂಥ ಶ್ರೀಯುತ ಸಂಗಪ್ಪ ಕೋಟಿ, ಪರಶುರಾಮ್ ಘಾಟ್ಗೆ, ಪ್ರಕಾಶ್ ಹೊಸ್ಮನಿ, ಮುತ್ತಪ್ಪ ಮಾಂಗ್, ಮಲ್ಲಿಕಾರ್ಜುನ್ ತಂಬಾಕದ್, ಸಿದ್ದು ಕಲಾಟೆ, ನಾಗರಾಜ್ ಬಿಸಲ್ದಿನ್ನಿ, ಶಂಕರ್ ಅಸಂಗಿ, I M Pendari, Rajashekhar ಮನಗ ಮನಗೋಳಿ ಇವ್ರನ್ನೆಲ್ಲ ಒಳಗೊಂಡಂತ ಈ ಒಂದು ನಮ್ಮ ತಂಡ ಇದ್ರ ಬಗ್ಗೆ ಬಹಳಷ್ಟು ಶ್ರಮಪಟ್ಟು ಇದರಲ್ಲಿ ಆರೋಪಿಯಾದಂಥ ಸಿದ್ದಪ್ಪ ಯಲ್ಲಪ್ಪ ಉಪ್ಪಲ್ದಿನ್ನಿ ಅಂತ ಈತ ಇನಾಮ್ ಹಂಚನಾಳ್ದವನು. ಆ ಈತನ ಮೇಲೆ ಸಂಶಯದ ಮೇಲೆ ಆ ನಮ್ಮವರು ಆತನ ತಂದು ವಿಚಾರಣೆ ಮಾಡಿದಾಗ ನಮ್ಮಲ್ಲಿ ಒಟ್ಟು ಇಪ್ಪತ್ತೆರಡು ಬೈಕ್ಸ್ಗಳು ಅವನ ಕಡೆಯಿಂದ ನಾವು ರಿಕವರಿ ಮಾಡಿದ್ದೇವೆ. ಒಂದು ಇದರಲ್ಲಿ ಏನು ವಿಶೇಷ ಅಂತಂದ್ರೆ, ಏನು ಆರೋಪಿಯಾದಂಥ ಸಿದ್ದಪ್ಪ ಉಪ್ಪಲ್ದಿನ್ನಿ ಈತ ನಮ್ಮ ಬಹಳಷ್ಟು ಜನ ನಮ್ಮ ಪೊಲೀಸ್ ಆಫೀಸರ್ಸ್, ಪೊಲೀಸ್ ನಮ್ಮ ಸಿಬ್ಬಂದಿಗಳಿಗೂ ಸಹ ಪರಿಚಯದಂತವನೇ. ಅವ್ನು ಯಾವ ರೀತಿ ಇದನ್ನ ಮಾಡ್ತಿದ್ದ ಅಂತಂದ್ರೆ ನಮ್ಮವ್ರ ಜೊತೆಗೆ ಚೆನ್ನಾಗಿ ಮಾತಾಡ್ಕೊಂಡು ಇದ್ಬಿಟ್ರೆ ನನ್ನ ಮೇಲೆ ಏನೋ ಸಂಶಯ ಬರೋದಿಲ್ಲ ಅಂತ ಅನ್ಕೊಂಡ್ಬಿಟ್ಟು ನಮ್ಮ ಪೊಲೀಸ್ ಸಿಬ್ಬಂದಿಗಳ ಜೊತೆಗೆ ಒಂದ್ ಸ ಒಂದು ಮಾತಾಡ್ಸೋದು, ನಗಾಡೋದು ಈ ತರ ಒಂದು ಇದನ್ನ ಮಾಡ್ತಿದ್ದ. ನಿಮ್ಗೆಲ್ಲ ಗೊತ್ತೇ ಇದೆ. ಆತ ಆ ಥರ ಯಾವ ಕಳ್ಳ ಆಯ್ತು ಅಂತ ಅವ್ನು ಹಂಚಿ ದೂರ ಹೋಗ್ತಿರ್ತಾನ ಅವನು. ಸೊ ಪೊಲೀಸ್ ಜೊತೆ ಮಾತಾಡ್ತಿದ್ರಂತ ಅವನ ಮೇಲೆ ಯಾರು ಸಂಶಯ ಮಾಡ್ಲಿಕ್ಕೆ ಹೋಗಕ್ ಹೋಗಿರೋದಿಲ್ಲ. ಸೊ ಆ ರೀತಿಯ ಒಂದು ಅವನ ಎಮೋವನ್ನ ಬಳಸ್ಕೊಂಡು ಇದನ್ನ ಮಾಡ್ಕೊಂಡು ಹೋಗಿದ್ದ. ನಮ್ಮವ್ರಿಗೆ ಅವನ ಮೇಲೆ ಸಂಶಯ ಬಂದು ಆತನ್ನ ತಂದು ವಿಚಾರಣೆಗೆ ಒಳಪಡಿಸಿದ ನಂತರ ಅವನ ಮೇಲೆ ಒಟ್ಟು ಇಪ್ಪತ್ತೆರಡು ಬೈಕ್ಗಳನ್ನ ಪತ್ತೆ ಮಾಡಿದೆ. ಈ ಕೆಲಸವನ್ನ ನಮ್ಮ ಎಸ್ ಪಿ ಸಾಹೇಬರು ಸಹ ಬಹಳ ಶ್ಲಾಘಿಸಿದ್ದಾರೆ. ಅದೇ ರೀತಿ ನಾವು ಸಹಿತ ಈ ಒಂದು ತಂಡವನ್ನ ನಾವು ಈ ಒಂದು ಸಂದರ್ಭದಲ್ಲಿ ಅವರೆಲ್ಲರನ್ನೂ ಒಂದು ಅವರು ಒಂದು ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ. ಸೊ ಇದೇ ರೀತಿ ಇನ್ನೂ ಸಹ ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ನಗರದಲ್ಲಿ ಇನ್ ಬೇರೆ ಇನ್ಯಾವುದೋ ಅಂತ ಒಂದು ಪ್ರಕರಣಗಳಿರ್ತಾವೆ ಅವನ್ನೆಲ್ಲ ಸಹ ಪತ್ತೆ ಮಾಡೋ ಒಂದು ಪ್ರಯತ್ನ ಮಾಡ್ತೇವೆ ಅಂತ ಅನ್ಕೊಂಡು ಸಂದರ್ಭ ಹೇಳಿ.
ಸರ್, ಇನ್ನೊಂದು ವಿಷಯ, ಈ ಚಡ್ಡಿ ಗ್ಯಾಂಗ್ ಅಂತ ಬಂದಿದೆ.
ಹಾ
ಆ ಚಡ್ಡಿ ಗ್ಯಾಂಗ್ ಹಿಡಿಯುವಂಥ ಪ್ರಯತ್ನ ಏನೋ ಮಾಡ್ತೀವಿ ಸರ್?
ನೋಡಿ, ಏನಾಗಿದೆ, ಚಡ್ಡಿ ಗ್ಯಾಂಗ್ ಅಂತ ಅನ್ನೋದು ಅದು ಒಂದು ಮೊದಲು ಒಂದು ಏನು ಈಗಿನ ಈಗಿನ ಇದ್ರಲ್ಲೆಲ್ಲ ಈ ಮಳೆಗಾಲದಲ್ಲಾಗ್ಲಿ ಮತ್ತೆ ಇದು ಹೋಗೋಗ್ಲಿ ಅವರಿಗೆ ಸರಳ ಆಗೋಕೆ ಪ್ಯಾಂಟ್ ಅನ್ನ ಏರ್ಸ್ಕೊಂಡು ಮೇಲ್ ಕಟ್ಕೊಂಡು ಶರ್ಟ್ ಅನ್ನ ಬಿಚ್ಚಿ ಅದನ್ನೇ ಹಿಂದೆ ಕಟ್ಕೊಂಡು ಆ ಒಂದು ಅವರಿಗೆ ಓಡೋದಕ್ಕಾಗ್ಲಿ ಅಥವಾ ಎಲ್ಲ ಕಾಂಪೌಂಡ್ ಹತ್ತೋದಕ್ಕಾಗ್ಲಿ ಇದಕ್ಕಾಗ್ಲಿ ಒಂದು ಅನುಕೂಲಕ್ಕೆ ಅಂತ ಅನ್ಕೊಂಡ್ಬಿಟ್ಟು ಆತರ ಒಂದು ಇದನ್ನ ಇದನ್ನ ಮಾಡ್ಕೋತಾ ಇದ್ರು.
ಮುಧೋಳದಲ್ಲಿ ಕಂಡು ಬಂದಿದೆ.
ಅದು ಬೇರೆ ಚಡ್ಡಿ ಗ್ಯಾಂಗ್ ಅಂತ ಅನ್ಕೊಂಡಿದ್ದದ್ದೇ ಅದ ಅದು ಒಂದು ಏನ್ ಈಗಾಗ್ಲೇ ಈ ಮೊದಲೊಮ್ಮೆ ಬೇರೆ ಕಡೆ ಪತ್ತೆಯಾಗಿ ಸೊ ಆ ಚಡ್ಡಿ ಹಾಕೊಂಡು ಓಡಾಡ್ಕೊಂಡು ಅಫೆನ್ಸ್ ಮಾಡ್ತಾ ಇದ್ರು ಅಂತ ಅನ್ನೋ ಸಲುವಾಗಿ ಆ ಒಂದು ಇದು ಬಂತು. ಸೊ ಹೀಗಾಗಿ ಎಲ್ಲ ಬಂದಂತವರೆಲ್ಲರೂ ಅದೇ ಗ್ಯಾಂಗ್ನವ್ರು ಅಂತ ಅನ್ಕೊಂಡು ಏನು ಹೇಳಕ್ಕೆ ಇದಿಲ್ಲ. ಬಟ್ ಈ ಒಂದು ಸಂದರ್ಭದಲ್ಲಿ ಏನು ಈಗಾಗಲೇ ನಾವು ಮುಧೋಳದಲ್ಲಿ ಆದಂತ ಒಂದು ಇದರಲ್ಲಿ ಅವ್ರೇನ್ ಕಂಡು ಬಂದಿದ್ದಿತ್ತು, ಆ ಗ್ಯಾಂಗಿಗೆ ಸಂಬಂಧಪಟ್ಟವ್ರು ಹೌದೋ ಇಲ್ಲೋ ಅಂತ ಅನ್ನೋದ್ರ ಬಗ್ಗೆ ನಾವು ಈಗಾಗಲೇ ನಾವು ಅದನ್ನ ಇದನ್ನ ಮಾಡ್ತಾ ಇದ್ದೇವೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಏನಾಗಿದೆ, ಕಳ್ಳರು ಸಹ ಈ ಒಂದು ಸಂದರ್ಭನ ಉಪಯೋಗ ಮಾಡ್ಕೋತಾ ಇದ್ದಾರೆ. ಈಗೆಲ್ಲ ತಮಗೂ ಎಲ್ಲ ಗೊತ್ತಿದೆ, ಪ್ರತಿಯೊಂದು ಗಣೇಶ ಹಬ್ಬ ಆಗ್ಲಿ ಅಥವಾ ಮತ್ತು ಈದ್ ಮಿಲಾದ್ ಹಬ್ಬ ಎರಡು ಒಟ್ಟಿಗೆ ಬಂದಿದಾವು. ಸೊ ಎಲ್ಲವನ್ನ ಹಬ್ಬವನ್ನು ವಿಜೃಂಭಣೆಯಿಂದ ಮಾಡುವಂತ ಸಂದರ್ಭದಲ್ಲಿ ಪೊಲೀಸರು ಆ ಕಡೆಗೆ ಅವರ ಒಂದು ಗಮನ ಈ ಬಂದೋಬಸ್ತ್ ಕಡೆಗೆ ಇಂಥ ಕಡೆ ಹೋಗಿರೋದ್ರಿಂದ ಇಂಥ ಒಂದು ಅವಕಾಶ ಇದು ಮಾಡ್ಕೊಂಡು ಅವ್ರು ಇದು ಮಾಡ್ತಿದ್ದಾರೆ. ಆದ್ರೂ ಸಹಿತ ನಾವು ಅದ್ರ ಬಗ್ಗೆ ಒಂದು ಈಗಾಗಲೇ ನಮ್ಮ ಒಂದು ಮುಧೋಳದ ಒಂದು ಡಿ ಎಸ್ ಪಿ ರವರ ಒಂದು ನೇತೃತ್ವದಲ್ಲೇ ಒಂದು ತಂಡ ಒಂದು ಮಾಡಿದ್ದಿದೆ. ಸೊ ಈಗಾಗಲೇ ಅದರ ಅದರಲ್ಲಿ ಅದರಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಗಣಪತಿ ಮುಗಿದ ನಂತರ ಫುಲ್ ಫ್ಲೆಡ್ಜ್ ಆಗಿ ಅದ್ರ ಬಗ್ಗೆ ಒಂದು ಇದು ಮಾಡ್ಕೊಂಡು.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.